ವೀಕ್ಷಕರೇ ನಮಸ್ಕಾರ. ನಾನಿವತ್ತು ಸುಳ್ಯದ ನಿತೀಶ್ ಹೋಟೆಲ್ಗೆ ಹೋಗಿದ್ದೆ. ಆ, ನಿತೀಶ್ ಹೋಟೆಲು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಆ, ಜನರಿಗೆ ಜನಪರವಾದ ಒಂದು ಫುಡ್ಡನ್ನು ಕೊಡ್ತಾ ಉಂಟು, ಒಳ್ಳೆಯ ಫುಡ್ಡನ್ನು ಕೊಡ್ತಾ ಉಂಟು. ಇಲ್ಲಿಯ ವಿಶೇಷತೆ ಅಂತ ಹೇಳಿದರೆ ಇಲ್ಲಿ ರಾಗಿ ಮುದ್ದೆ ಸಿಗ್ತದೆ, ಬಿಸಿ ಬಿಸಿಯಾದ ರಾಗಿ ಮುದ್ದೆ, ಮತ್ತು ಪೋರ್ಕ್ ಸಿಗ್ತದೆ, ಮತ್ತು ಚಿಕನು, ಫಿಶ್, ಬೇರೆ ಬೇರೆ ಥರದ ಫಿಶ್ ಐಟಮ್ಗಳು ಎಲ್ಲ ಬಿಸಿ ಬಿಸಿಯಾಗಿ ಸಿಗ್ತದೆ.
ಮಟನ್ ಐಟಮ್, ಬೋಟಿ, ತಲೆ ಮಾಂಸ,
ಮಟನ್ ಐಟಮ್ ಸಿಗ್ತದೆ. ಮಟನ್, ಮ ಮಟನಲ್ಲಿ ಬೋಟಿ, ತಲೆ ಮಾಂಸ ಎಲ್ಲ ಬಿಸಿ ಬಿಸಿಯಾಗಿ ಸಿಗ್ತದೆ. ಫುಲ್ ರಶ್ ಇರುವಂತಹ ಸುಳ್ಯದ ಒಬ್ಬ ಒಂದು ಹೋಟೆಲ್ ಇದು. ಒಬ್ಬ ಕೊಡುಗೈ ದಾನಿಗಳು ಕೂಡ ಇವರು. ಸರ್, ತಮ್ಮ ಹೆಸರು?
ಸುಧಾಮ.
ಸುಧಾಮ ಅಂತೇಳಿ ಇವರ ಹೆಸರು. ಇವರು ಸುಳ್ಯದ ಒಬ್ಬರು ಕೊಡುಗೈ ದಾನಿ, ಒಳ್ಳೆಯ ಫುಡ್ಡನ್ನು ಕೊಡ್ತಾ ಇದ್ದಾರೆ. ತುಂಬ ನೀವು ಸುಳ್ಯ ಕಡೆ ಬಂದರೆ ರಾಗಿ ಮುದ್ದೆ ಬೇಕು ಅಂತ ಹೇಳಿದರೆ ಇಲ್ಲಿ ಬರ್ಬೋದು. ನಾನು ಕೂಡ ಡೈಲಿ ಇಲ್ಲಿ ರಾಗಿ ಮುದ್ದೆ, ಸುಳ್ಯಕ್ಕೆ ಬಂದರೆ ರಾಗಿ ಮುದ್ದೆ ಅಂದರೆ ತುಂಬ ಇಷ್ಟ. ಸುಳ್ಯದಲ್ಲಿ ಬಿಸಿ ಬಿಸಿಯಾದ ರಾಗಿ ಮುದ್ದೆ ಇಲ್ಲಿ ಸಿಗ್ತದೆ. ಆ, ನೀವು ಕೂಡ ಬನ್ನಿ ಅಂತೇಳಿ ಇನ್ವೈಟ್ ಮಾಡ್ತಾ ಇದ್ದೇನೆ. ಓಕೆ ವೀಕ್ಷಕರೇ, ಸುಳ್ಯದ ಒಂದು ಯಶಸ್ವಿ ಉದ್ಯಮಿಯೊಂದಿಗೆ ಮಾತಾಡ್ತಾ ಇದ್ದೇನೆ. ತುಂಬ ಸಂತೋಷ ಆಯಿತು. Okay, thank you.